ವಿಜಯಪುರ ಜಿಲ್ಲೆಯಲ್ಲಿ ಮ್ಯಾರಥಾನ್ಗೆ ಬೆಳ್ಳಂಬೆಳಗ್ಗೆನೆ ಚಾಲನೆ ನೀಡಲಾಗಿದೆ. ಎಸ್, ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ನಡೀತಾ ಇರುವಂತಹ ಹಾಫ್ ಮ್ಯಾರಥಾನ್ ಇದಾಗಿದೆ. ಇನ್ನು ಯು.ಟಿ ಖಾದರ್ ಹಾಗೆ ಸಚಿವ ಎಂ.ಬಿ ಪಾಟೀಲ್ ಈ ಮ್ಯಾರಥಾನ್ಗೆ ಚಾಲನೆಯನ್ನ ನೀಡಿದ್ರು. 5 ಕಿಲೋಮೀಟರ್ ಹ್ಯಾಪಿ ರನ್ನಲ್ಲಿ ಸಚಿವರು ಕೂಡ ಭಾಗಿಯಾಗಿದ್ದಾರೆ. ಹಾಫ್ ಮ್ಯಾರಥಾನ್ಗೆ ಸಭಾಪತಿ ಯು.ಟಿ ಖಾದರ್ ಹಾಗೆ ಸಚಿವ ಎಂ.ಬಿ ಪಾಟೀಲ್ ಚಾಲನೆಯನ್ನ ನೀಡಿದ್ದು, 21 ಕಿಲೋಮೀಟರ್ ಮ್ಯಾರಥಾನ್ ಇದಾಗಿದೆ. ವಿಜಯಪುರ ನಗರದ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ನಡೀತಾ ಇರುವಂತಹ ಹಾಫ್ ಮ್ಯಾರಥಾನ್ ಇದು. ಇನ್ನು ಈ ಒಂದು ಹ್ಯಾಪಿ ರನ್ನಲ್ಲಿ ಯು.ಟಿ ಖಾದರ್, ಸಚಿವ ಎಂ.ಬಿ ಪಾಟೀಲ್ ಹಾಗೆ ಸಚಿವ ಶಿವಾನಂದ ಪಾಟೀಲ್ ಕೂಡ ಓಡಿದ್ದಾರೆ. ಅಂತಾರಾಷ್ಟ್ರೀಯ ಆಧುನಿಕ ತಂತ್ರಜ್ಞಾನವನ್ನ ಬಳಸಿ ನಡೆಸಲಾಗ್ತಾ ಇರುವಂತಹ ಮ್ಯಾರಥಾನ್ ಇದಾಗಿದೆ. ಹಾಗೆ ಐಎಎಸ್ ಇನ್ನು ಐಪಿಎಸ್ ಅಧಿಕಾರಿಗಳು ಕೂಡ ಈ ಮ್ಯಾರಥಾನ್ನಲ್ಲಿ ಭಾಗಿಯಾಗಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.